ವೀಕ್ಷಕರೇ, ನಿನ್ನೆ ಅಂದರೆ ಡಿಸೆಂಬರ್ ಆರರ ಶುಕ್ರವಾರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಂಎಲ್ಸಿ ಡಿಟಿ ಶ್ರೀನಿವಾಸ್ ತುಮಕೂರು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಅಂದರೆ ಡಯಟ್ಗೆ ಭೇಟಿ ನೀಡಿ ಇಲಾಖಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗಿಯಾದರು. ಶ್ರೀನಿವಾಸ್ ಅವರನ್ನ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಹಿತೈಷಿಗಳು ಸೇರಿದಂತೆ ಅನೇಕರು ಹೂಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಬಂದವರೇ ತಡ ಮಾಡದೆ ಅಧಿಕಾರಿಗಳ ಸಭೆಯಲ್ಲಿ ಪಾಲ್ಗೊಂಡ್ರು. ಈಗಾಗಲೇ ಇವರ ವ್ಯಾಪ್ತಿಗೆ ಬರುವ ಐದು ಜಿಲ್ಲೆಗಳಲ್ಲಿ ನಾಲ್ಕು ಜಿಲ್ಲೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ತುಮಕೂರಿಗೆ ಬಂದಿದ್ದ ಶ್ರೀನಿವಾಸ್ ಅವರು ಬಹಳ ಸಮಾಧಾನವಾಗಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಶಿಕ್ಷಣ ಇಲಾಖೆಯಲ್ಲಿರುವ ಮೂಲಭೂತ ಕೊರತೆ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ ಶ್ರೀನಿವಾಸ್ ಅವರು ಸೋಮವಾರ ಆರಂಭವಾಗುವ ಅಧಿವೇಶನದ ವೇಳೆ ಈ ಎಲ್ಲ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವ ಸಲುವಾಗಿ ಈ ಸಭೆ ನಡೆಸಿದ್ದಾಗಿ ಸಭೆ ಬಳಿಕ belagerenews ಜೊತೆ ಮಾತಾಡಿ ಮಾಹಿತಿ ಹಂಚಿಕೊಂಡ್ರು. ಈಗ session ಶುರುವಾಗ್ತಾ ಇದೆ. ಹೊಸದಾಗಿ ಎಮ್ ಎಲ್ ಸಿ ಆಗಿದ್ದೀರಾ, ಈಗಾಗಲೇ session ಒಮ್ಮೆ ಫೇಸ್ ಮಾಡಿದ್ದೀರಾ, ಈಗ ಎರಡನೇ ಬಾರಿ ಸೆಷನ್ಗೆ ಏನು ತಯಾರಿ ಮಾಡ್ಕೊಂಡಿದ್ದೀರಾ ಸರ್? ಕ್ಷೇತ್ರದಲ್ಲೂ ಕೂಡ ಈಗಾಗಲೇ ಓಡಾಡಿದ್ದೀರಾ, ಶಿಕ್ಷಕರ ಸಮಸ್ಯೆಗಳನ್ನು ಕೂಡ ಆಲಿಸಿದ್ದೀರಾ.
ಖಂಡಿತ ಇವತ್ತು ನಮ್ಮ ಏನು ಶಿಕ್ಷಕರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಐದು ಜಿಲ್ಲೆಗಳಲ್ಲಿ ಈಗಾಗಲೇ ನಾಲ್ಕು ಜಿಲ್ಲೆಗಳಲ್ಲಿ ಏನು ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡಿದ್ದೀವಿ. ಇವತ್ತಾನೇ ತುಮಕೂರು ಜಿಲ್ಲೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಮಾಡಿದ್ವಿ. ಅದ್ರ ಜೊತೆ ಜೊತೆಯಲ್ಲೇನೇ ಹಿಂದೆ ಅಧಿಕಾರಿಯಾಗಿದ್ದಾಗ ಅಧಿಕಾರಿ ಗ್ಯಾಲರಿಯಲ್ಲಿ ಕೂತ್ಕೊಂಡು ಮಾಹಿತಿಯನ್ನು ಕೊಡ್ತಾಯಿದ್ವಿ. ಇವತ್ತು ಎಲ್ಲಿ ಕೇಳ್ತೀರೋ ಆ ಭಾಗದಲ್ಲಿ ಕೂರೋಕ್ಕೂ ಒಂದು ಅವಕಾಶ ಆಗಿದೆ ಎಮ್ ಎಲ್ ಸಿ ಆಗಿ. ಖಂಡಿತ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಿಕ್ಷಕರ ಸಮಸ್ಯೆಗಳಿರ್ಬೋದು, ಜೊತೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇರ್ಬೋದು, ಅಡುಗೆ ಮನೆಗಳ ಕೊರತೆ ಇರ್ಬೋದು, ಬಿಸಿಯೂಟಕ್ಕೆ ಮಕ್ಕಳಿಗೆ ತಿನ್ನಲಿಕ್ಕೆ ಕೂರಲಿಕ್ಕೆ ಅವಕಾಶ ಇಲ್ಲದೆ ಇರೋ ವಿಚಾರ ಇರ್ಬೋದು, ಈ ಥರ ಹತ್ತು ಹಲವಾರು ಸಮಸ್ಯೆಗಳನ್ನು ಹೈಸ್ಕೂಲ್ಸಲ್ಲಿ ಹೆಣ್ಮಕ್ಳಿಗೆ ಶೌಚಾಲಯದ ಕೊರತೆ ಇರುವಂಥದ್ದು ಇರ್ಬೋದು, ಈ ಥರ ಹತ್ತು ಹಲವಾರು ವಿಚಾರಗಳನ್ನು ಚರ್ಚೆ ಮುಖಾಂತರ ಮಾಹಿತಿ ತೊಗೊಂಡಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ಶೈಕ್ಷಣಿಕ ವರ್ಷ ಇನ್ನೇನು ಕೊನೆಗೆ ಬರ್ತಾ ಇರೋದ್ರಿಂದ ಈಗ ನಡೀತಾ ಇರೋಂಥ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಹತ್ತನೇ ತರಗತಿಯ ಮಕ್ಕಳಿಗೆ ಇಪ್ಪತ್ತು ಅಂಶಗಳ ಕಾರ್ಯಕ್ರಮಗಳಲ್ಲಿ ಎಷ್ಟರ ಮಟ್ಟಿಗೆ ಕಾರ್ಯವನ್ನು ಕಾರ್ಯಗತ ಮಾಡಿದ್ದಾರೆ ಅನ್ನೋ ವಿಚಾರನ ಚರ್ಚೆ ಮಾಡ್ತಿದ್ದೇವೆ. ಈಗ ಅಡಾಪ್ಟ್ ಮಾಡ್ಕೊಂಡಿರೋಂಥದ್ದು ಇರ್ಬೋದು, ಗ್ರೂಪ್ ಸ್ಟಡೀಸ್ ಇರ್ಬೋದು, ರೇಡಿಯೋ ತರಂಗಾಂತರಗಳ ಮೂಲಕ ಅವ್ರು ಕೇಳಿಸೋದಿರ್ಬೋದು, ವೀಡಿಯೋಸ್ ಮುಖಾಂತರ ಕೇಳಿಸೋದಿರ್ಬೋದು, ಕೆರಿಯರ್ ಕೌನ್ಸಿಲಿಂಗು ಬಗ್ಗೆ ಇರ್ಬೋದು, F D P faculty development programme ಅಥವಾ ಶಿಕ್ಷಕರಿಗೆ ಮಾಡುವಂಥ ಕಾರ್ಯಕ್ರಮಗಳಿರ್ಬೋದು, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಎಷ್ಟರ ಮಟ್ಟಿಗೆ ಪ್ರಗತಿಯಾಗಿದೆ. ಜೊತೆಯಲ್ಲಿ ಶೈಕ್ಷಣಿಕ ವರ್ಷ ಮುಗೀತಾ ಇರೋದ್ರಿಂದ ಎಲ್ಲ ಐಚ್ಛಿಕ ವಿಷಯಗಳು ಏನು ಸಿಲೆಬಸ್ ಕಂಪ್ಲೀಟ್ ಆಗಿದೆಯೇ, ಕಂಪ್ಲೀಟ್ ಆಗದೇ ಇದ್ದರೆ ಎಷ್ಟು ದಿವಸದಲ್ಲಿ ಕಂಪ್ಲೀಟ್ ಮಾಡ್ತಾರೆ, ಕಂಪ್ಲೀಟ್ ಆದಮೇಲೆ ಏನು ನಮ್ಮ ಪರೀಕ್ಷೆಗೆ ತಯಾರಿ ಯಾವ ಥರ ನಡೀತಾ ಇದೆ, ಅದರಲ್ಲಿ ಎ ಬಿ ಸಿ ಮಾಡ್ಕೊಂಡಿದ್ದಾರೆ, A A plus, B B plus, C C plus ಮತ್ತು ಫೇಲ್ ಸ್ಟೂಡೆಂಟ್ಸು. ಫೇಲ್ ಸ್ಟೂಡೆಂಟ್ಸ್ ಸಂಖ್ಯೆ ಎಷ್ಟಿದೆ, ಅವ್ನು ಪಾಸಾಗಲಿಕ್ಕೆ ಏನು ಕ್ರಮಗಳು ಕೈಗೊಂಡಿದ್ದಾರೆ, ಪಾಸಾಗೋ ಮಕ್ಕಳನ್ನ ಸೆಕೆಂಡ್ ಕ್ಲಾಸ್ ಬರೋದಕ್ಕೆ ಏನು ಕ್ರಮ, ಸೆಕೆಂಡ್ ಕ್ಲಾಸ್ ಮಕ್ಕಳನ್ನ ಫಸ್ಟ್ ಕ್ಲಾಸ್ ಬರೋದಕ್ಕೆ ಏನು ಕ್ರಮ, ಮತ್ತು ಜಿಲ್ಲೆಯ ಹಿಂದಿನ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ ಇದ್ದಂಥ ಫಲಿತಾಂಶ ಈ ವರ್ಷದಲ್ಲಿ ಅದಕ್ಕಿಂತ ಹೆಚ್ಚಿನ ಫಲಿತಾಂಶ ತಗೊಂಡಿದೆ. ರಾಜ್ಯದಲ್ಲಿ ಒಂದನೇ ಸ್ಥಾನ, ಎರಡನೇ ಸ್ಥಾನ ಅಲಂಕರಿಸ್ಬೇಕಾದ್ರೆ ಏನು ಮಾಡಬೇಕು, ಈ ಥರ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಾವು ಪ್ರಗತಿ ಪರಿಶೀಲನೆಯನ್ನು ಒಂದು ಸರಿಸುಮಾರು ನಾಲ್ಕು ತಾಸು ಮಾಡಿದ್ದೇವೆ. ಖಂಡಿತ ಏನೇನು ಬೇಕು ಅನ್ನೋದನ್ನು ಪಟ್ಟಿ ಮಾಡ್ಕೊಂಡಿದ್ದೇವೆ. ಎಲ್ಲ ತಾಲೂಕುವಾರು ಒಂದು D P R detail project ರಿಪೋರ್ಟನ್ನು ಮಾಡಿಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಮತ್ತು ಏನು ಕ್ಲಾಸ್ ರೂಮ್ ಸಮಸ್ಯೆ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ ಅಂತ ಹೇಳಿದ್ರೆ ಡೆಸ್ಕ್ ಸಮಸ್ಯೆ ಇರ್ಬೋದು, ಎಲ್ಲೆಲ್ಲಿ ಸ್ಮಾರ್ಟ್ ಕ್ಲಾಸ್ಗಳಿಲ್ವೋ ಅದರ ವಿಚಾರಗಳಿರ್ಬೋದು.
ಸರ್, ಈಗ ನಿಮ್ಮ ಅನುಭವದಲ್ಲಿ ಸರ್, ಈಗ ಪ್ರಗತಿ ಪರಿಶೀಲನಾ ಸಭೆಗಳು ಮಾಡ್ಕೊಂಬಂದ್ರಿ, ಮೇಜರಾಗಿ ಕಂಡು ಬಂದಂಥ ಕೊರತೆಗಳು ಏನು ಸರ್?
ಇನ್ನೂ ಸಾಕಷ್ಟು ಹೈಸ್ಕೂಲ್ಸಲ್ಲಿ ಹೆಣ್ಮಕ್ಳಿಗೆ ಟಾಯ್ಲೆಟ್ ಇಲ್ಲ, ಅದನ್ನು ಮಾಡಿಸ್ಬೇಕಾಗಿ ಬರುತ್ತೆ. ಕುಡಿಯೋ ನೀರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕಾಗಿ ಬರುತ್ತೆ. ಅಡುಗೆ ಮನೆಗೆ ಸಾಕಷ್ಟು ಕಡೆ ಅಡುಗೆ ಕೋಣೆಗಳಿಲ್ಲ, ಕ್ಲಾಸ್ ರೂಮ್ಸಲ್ಲೇ ಮಾಡ್ತಾಯಿದ್ರೆ ಸುಸಜ್ಜಿತವಾದ ಅಡುಗೆ ಕೋಣೆ ನಿರ್ಮಿಸ್ಕೊಡ್ಬೇಕಾಗಿ ಬರುತ್ತೆ. ಯಾಕಂದರೆ ಇದೆಲ್ಲ ಡೈರೆಕ್ಟಾಗಿ ಆಹಾರ ಅಲ್ಲಿ ಅವರ ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ ಡೈರೆಕ್ಟಾಗಿ ಪರಿಣಾಮ ಬೀರುವಂಥ ಕೆಲಸಗಳಾಗಿದೆ. ಇದಕ್ಕೆ ಆದ್ಯತೆ ಕೊಟ್ಟು ನಾವು ಕೆಲಸ ಮಾಡಬೇಕು. ಜೊತೆ ಶಿಕ್ಷಣದ ಗುಣಮಟ್ಟ ಇತ್ತೀಚಿನ ಏನು ನಮ್ಮ ಸರ್ಕಾರ ಬಂದ ಮೇಲೆ ಏನು ಮಕ್ಕಳ ಗುಣಮಟ್ಟನ ಹೆಚ್ಚಿಸಲಿಕ್ಕೆ ಒಂದು ಇಪ್ಪತ್ತು ಪಾಯಿಂಟ್ ಪ್ರೋಗ್ರಾಮ್ ಮಾಡ್ಕೊಂಡಿದೆ, ಹಿಂದೆ ಮಾಡಿರಲಿಲ್ಲ.
ಶಿಕ್ಷಣದ ಗುಣಮಟ್ಟ ಸರ್,
ಖಂಡಿತ ಅದೆಲ್ಲ ಕಾರ್ಯಗತಕ್ಕೆ ಬಂದಮೇಲೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಇದ್ರ ಫಲಿತಾಂಶ ಗೊತ್ತಾಗುತ್ತೆ.
ಶಿಕ್ಷಕರ ಕುಲ ಶಿಕ್ಷಕರಲ್ಲೂ ಕೂಡ ಬೋಧನಾ ಸ್ಕಿಲ್ಸ್ ಅಂತೀವಲ್ಲ ಸರ್, ಅದನ್ನು ಕೂಡ ಹೆಚ್ಚಿಸಬೇಕಾಗುತ್ತೆ.
ಹೌದೌದು, ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಥವಾ ಶಿಕ್ಷಕರಿಗೆ ಏನು ಐಚ್ಛಿಕ ವಿಷಯಗಳು ಮತ್ತು ಇತರೆ ವಿಷಯಗಳಲ್ಲಿ ಆ ಕೊರತೆಯೂ ಕಂಡು ಬಂದಿದೆ, ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಹೇಳಿದ್ದೇವೆ ನಾವು.
ಆ ಕೊರತೆನೂ ಕಂಡು ಬಂತು ಸರ್.
ಹಿಂದೆ ಇದ್ದಂಥ ಶಿಕ್ಷಕರ ಅಂದರೆ ಗುರುಗಳ ಗೌರವವನ್ನು ಮರುಸ್ಥಾಪನೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ದೇನೆ.
ಹೊಸದಾಗಿ ಸೆಷನ್ ಸರ್, ಹೊಸ ಅನುಭವ, ಎರಡನೇ ಬಾರಿ ಆದರೂ ಕೂಡ ನೀವು ಸೆಷನ್ನಲ್ಲಿ ಭಾಗವಹಿಸುವಂಥದ್ದು, ಮಾತಾಡುವಂಥದ್ದು ಎಷ್ಟು ಉತ್ಸಾಹ ಇದೆ?
ಮೊದಲನೇ ಸೆಷನ್ನಲ್ಲಿ ಮೊದಲನೇ ಸೆಷನ್ನಲ್ಲಿ ನಾವೇನು ಹೆಚ್ಚಾಗಿ ಮಾತಾಡಲಿಲ್ಲ, ಯಾಕಂದರೆ ಅದು ಕಲಿಯುವಂಥ ಒಂದು ಸೆಷನ್ ಆಗಿತ್ತು. ಯಾವ ನಿಯಮದಡಿ ಮಾತಾಡಬೇಕು, ಯಾವ ನಿಯಮದಡಿ ಪ್ರಶ್ನೆ ಕೇಳಬೇಕು, ಮತ್ತು ಬೇರೆಯವರು ಯಾವ ಥರ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಪ್ರತ್ಯುತ್ತರ ಯಾವುದಿರುತ್ತೆ, ನಮ್ಮ ವ್ಯಾಪ್ತಿ ಏನು, ಎಷ್ಟು ವ್ಯಾಪ್ತಿಯಲ್ಲಿ ನಾವು ಅದ್ರ ಬಗ್ಗೆ ಪ್ರಶ್ನೆ ಕೇಳ್ಬೋದು, ಈ ಥರ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದೇವೆ. ಖಂಡಿತ ಈ ಸೆಷನ್ನಿಂದ ಪೂರ್ಣ ಪ್ರಮಾಣದಲ್ಲಿ ನಾವು ಭಾಗವಹಿಸಿ ನಮ್ಮ ಶಿಕ್ಷಕರ ಸಮಸ್ಯೆ, ಶಿಕ್ಷಕರಲ್ದಿರ ಇತರೆ ಸಮಾಜಗಳ ಸಮಸ್ಯೆ ಮತ್ತು ನಮ್ಮ ಹಿಂದಿನ ಅನುಭವಗಳನ್ನು ಬಳಸ್ಕೊಂಡು ಅಧಿಕಾರಿಯಾಗಿ, ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವವನ್ನು ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ಕಾರ್ಯೋನ್ಮುಖರಾಗ್ತೇವೆ.
ಸಿ ಎಂ ಕೂಡ ಸಮರ್ಥವಾಗಿ ಅಥವಾ ನಿಮಗೆ ನಿಮ್ಮ ಇಲಾಖೆಗೆ ಸ್ಪಂದನೆ ಸಿಗ್ತಾ ಇದೆಯಾ ಸರ್?
ಖಂಡಿತ ನಮ್ಮ ಇಲಾಖೆ ಬಂದಿದೆ ಆರೋಗ್ಯ ಶಿಕ್ಷಣ.
ಸಮರ್ಪಕವಾಗಿ
ನಮ್ಮ ಮಾವನವ್ರು ಇದ್ದಾಗ ಹೇಳ್ತಿದ್ರು, health and education cannot be postponed ಅಂತ. ಹದಿನಾರನೇ ವರ್ಷಕ್ಕೆ ಎಸ್ ಎಸ್ ಎಲ್ ಸಿ ಮಾಡಿದ್ರೆ ಅದಕ್ಕೆ ಬೆಲೆ, ಅರವತ್ತನೇ ವರ್ಷಕ್ಕೆ ಎಸ್ ಎಸ್ ಎಲ್ ಸಿ ಮಾಡಿದ್ರೆ ಅದಕ್ಕೆ ಬೆಲೆ ಇರಲ್ಲ.
ಹಾರ್ಟಿಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂದಿದ ತಕ್ಷಣ ಹೋಗಿದ ತಕ್ಷಣ ಹೆಲ್ತನ್ನ ಕಾಪಾಡ್ಕೊಳಂತ ಪೋಸ್ಟ್ಪೋನ್ ಮಾಡಿಕೊಂಡ್ರೆ ಹತ್ತು ಕಡೆ ಜೀವನ ಇರೋದಿಲ್ಲ, ಇಲ್ಲಿ ಭವಿಷ್ಯನೂ ರೂಪಿಸ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ health and education cannot be postponed ಅಂತಾರೆ. ಹಾಗಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದಷ್ಟು ಸಮಗ್ರವಾದ ಬದಲಾವಣೆ ತರುವಂಥ ನಿಟ್ಟಿನಲ್ಲಿ ಒಂದಷ್ಟು ವರದಿಗಳನ್ನು ಮಾಡಿ ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ವಿಶೇಷ ಅಂದ್ರೆ ಅಧಿಕಾರಿ ಹಾಗೂ ಸಿಬ್ಬಂದಿ ಜೊತೆ ಸಭೆ ನಡೆಸುವಾಗ ನಮಗೆ ನಯವಾಗಿ ತಾವು ಹೊರಹೋಗಿ ಸರ್ ಎಂದು ಸೂಚಿಸಿದ್ರು. ನಮಗೂ ಇವರ ಈ ನಡೆ ಅನುಮಾನಕ್ಕೆ ಕಾರಣವಾಯಿತು. ಆದರೆ ಅವರು ಹೀಗೆ ಮಾಡಿದ್ದು ಅಧಿಕಾರಿಗಳ ಜೊತೆ ಮಾತನಾಡುವಾಗ ಕೆಲವರಿಗೆ ಅವರದ್ದೇ ಭಾಷೆಯಲ್ಲಿ ಉತ್ತರಿಸಬೇಕಾದ ಸನ್ನಿವೇಶ ಎದುರಾಗಬಹುದು. ಆಗ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿ ಮುಜುಗರಕ್ಕೆ ಒಳಗಾಗಬಾರದು ಅನ್ನೋ ಕಾಳಜಿಯಿಂದ ಈ ನಿರ್ಧಾರ ಕೈಗೊಂಡ್ರು ಅನ್ನೋದು ಗೊತ್ತಾಯಿತು. ಅದೇನೇ ಇರಲಿ, ಗೆದ್ದಾಗಿನಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡವರಾಗೆ ಜಿಲ್ಲೆಗಳನ್ನ ಸುತ್ತುವ ಶ್ರೀನಿವಾಸ್ ಚುನಾವಣೆಗೂ ಮುನ್ನ ಈ ವರ್ಗಕ್ಕೆ ನೀಡಿದ ಭರವಸೆ ಈಡೇರಿಸುವಲ್ಲಿ ಸಫಲರಾಗ್ತಾರೆ ಅನ್ನೋದು ಅವರ ಪ್ರಾಮಾಣಿಕ ಪ್ರಯತ್ನವನ್ನು ಕಂಡಾಗ ನಿಜ ಅನಿಸ್ತಾ ಇದೆ.